ಕುಣಿಯೋದೇನು, ಕೇಕೆ ಹಾಕೋದೇನು, ಡಿಜೆ ಸೌಂಡ್ ಮೊಳಗುತ್ತಿದ್ರೆ ವೆರೈಟಿ ವೆರೈಟಿ ಬಣ್ಣಗಳನ್ನ ಎಲ್ಲರೂ ಎರಚಾಡ್ತಿದ್ದಾರೆ. ಹೋಳಿ ಓಕುಳಿಯಲ್ಲಿ ಎಲ್ಲರ ಮುಖಗಳೇ ಚೇಂಜ್ ಆಗ್ಬಿಟ್ಟಿವೆ. ಬಣ್ಣಗಳನ್ನ ಬಳಿಯುತ್ತಾ ಬಾಂಧವ್ಯ ಬೆಸೆಯುತ್ತಿದ್ದಾರೆ. ಹೌದು, ರಾಜ್ಯಾದ್ಯಂತ ಹೋಳಿ ಸಂಭ್ರಮ ಜೋರಾಗಿತ್ತು. ಹೋಳಿ ಹುಣ್ಣಿಮೆಯಂದು ಬಣ್ಣದಲ್ಲಿ ಎಲ್ಲರೂ ಮಿಂದೆದ್ರು. ಬಾಗಲಕೋಟೆಯಲ್ಲಿ ಹೋಳಿ ಸಡಗರ ಭರ್ಜರಿಯಾಗಿತ್ತು. ನಗರದ ವಿದ್ಯಾಗಿರಿ ಅಂಗಳದಲ್ಲಿ ಸಾವಿರಾರು ಜನ ಒಟ್ಟುಗೂಡಿದ್ರು. ಬಣ್ಣದ ನೀರಿನಲ್ಲಿ ಎಲ್ಲರೂ ಕುಣಿದು ಕುಪ್ಪಳಿಸಿದ್ರು. ಹಳೆ ಬಾಗಲಕೋಟೆಯಲ್ಲಿ ಟ್ರ್ಯಾಕ್ಟರ್ಗಳಲ್ಲಿ ಬಣ್ಣದ ನೀರು ತುಂಬಿಕೊಂಡು ಬೀದಿ ಬೀದಿಗಳಲ್ಲಿ ಎರಚಲಾಯಿತು. ಬೆಳಗಾವಿಯ ವ್ಯಾಕ್ಸಿನ್ ಡಿಪೋ ಮೈದಾನದಲ್ಲಿ ಸಾವಿರಾರು ಜನ ಸೇರಿ ರಂಗಿನ ಗುಂಗಲ್ಲಿ ತೇಲಾಡಿದ್ರು. ಕಲರ್ಫುಲ್ ಹಾಡುಗಳಿಗೆ ಸ್ಟೆಪ್ಸ್ ಹಾಕ್ತಾ ಕಲರ್ ಕಲರ್ ಬಣ್ಣಗಳನ್ನ ಎರಚಿದ್ರು. ಕಲಬುರಗಿಯ ನ್ಯೂ ರಾಘವೇಂದ್ರ ಕಾಲೋನಿ, ಶಾ ಬಜಾರ್ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಹೋಳಿ ಹಬ್ಬದ ಸಂಭ್ರಮ ಜೋರಾಗಿತ್ತು. ಡಿಜೆ ಸೌಂಡ್ಗೆ ಮಸ್ತ್ ಸ್ಟೆಪ್ಸ್ ಹಾಕಿ ಹೋಳಿ ಆಚರಿಸಿದ್ರು. ದಾವಣಗೆರೆಯಲ್ಲಿ ಪೌರ ಕಾರ್ಮಿಕರ ಹೋಳಿ ಆಚರಣೆ ಗಮನ ಸೆಳೆದಿದೆ. ಎಸ್ಎಸ್ ಬಡಾವಣೆಯಲ್ಲಿ ಪೌರ ಕಾರ್ಮಿಕ ಮಹಿಳೆಯರು ಬಣ್ಣ ಎರಚುತ್ತಾ ಹಾಡಿಗೆ ಹೆಜ್ಜೆ ಹಾಕಿ ಸಂಭ್ರಮಿಸಿದ್ರು. ಇನ್ನು ನಗರದ ರಾಮ್ ಅಂಡ್ ಕೋ ಸರ್ಕಲ್ನಲ್ಲಿ ತರಕಾರಿ, ಹಣ್ಣು, ಸೊಪ್ಪಿನ ಪೇಸ್ಟ್ನೊಂದಿಗೆ ಹೋಳಿ ಆಚರಿಸಿದ್ದು ವಿಶೇಷವಾಗಿತ್ತು. ಚಿತ್ರದುರ್ಗದ ವಿವಿಧ ಬಡಾವಣೆಗಳಲ್ಲಿ ಮಕ್ಕಳು, ಮಹಿಳೆಯರು ಬಣ್ಣ ಚೆಲ್ಲಿ ಖುಷಿಪಟ್ರು. ಏನೇ ಹೇಳಿ, ಹೋಳಿ ಹುಣ್ಣಿಮೆಯಂದು ಬಣ್ಣದ ರಂಗು ಜೋರಾಗಿತ್ತು. ಹೋಳಿ ಹೋಳಿ ಅಂತ ಎಲ್ಲರೂ ಬಣ್ಣ ಎರಚುತ್ತಾ ಕುಣಿದು ಕುಪ್ಪಳಿಸಿದ್ರು.